ಹೇಳಿದ್ರಿ ಅಂತ
ನೋಡಿರಿ, ಅದನ್ನು ಎದಕ್ಕೆ ತೆಗಿತೀರಿ? ಸಾಕು ಬಿಡ್ರಿ ನಾ. ಅದು ಏನಾಗೋದು ಅದರಿಂದ ಪಾಪ?
ಅವ್ರು ತಗೊಳತನ ತಗೋತಾರೆ.
ತಗೋತಾರೋ ಇಲ್ಲ
ಅಲ್ಲಪ್ಪ, ಈಗ ತಗೊಳ್ಳ ಅವ್ರಿಗೆ ತೊಗೊಳ್ಳೋದು ಬಿಡೋದು ಏನು ನನ್ನ ಕೈಯಾಗೆ ಅದ? ಏನು ನಾನೇನು ಮೋದಿಯವರ ಅಥವಾ ಅಮಿತ್ ಶಾನ ನಾನು ತೊಗೊಳಕ್ಕೆ ಅವನಿಗೆ? ಹಾಂ, ಅದನ್ನ ಎದಕ್ಕೆ ಹೊಳ್ಳಲ್ಲಿ ತೆಗಿತೀನಿ ಮುಗಿದದ್ದು?
ಅಲ್ಲ, ನೀವು ಅಂದಿದ್ರಿ ಅಂತ ಸುಮ್ಮನೆ
ಅಂದಿದ್ದಕ್ಕೆ
ನಾ ಎಂದ ಅಂದಿದ್ದೆ, ನಾ ಎಂದಾಗಿದ್ದೆ ಹೇಳಿದೆ?
ಅದು ವೈರಲ್ ಆಗ್ತಾ ಇದೆ. ಅದಕ್ಕೆ ನೀವು ಹಂಗೆ
ತಗೊಳ್ಳೋದಿಲ್ಲ, ಪಕ್ಷ
ಅಲ್ಲ ಅಲ್ಲ, ಅವರೇ ಹೇಳಿ.
ತಗೊಳ್ಳೋದಿಲ್ಲ.
ಪಕ್ಷಕ್ಕೆ ತಗೊಳ್ಳೋದಿಲ್ಲ ಅವ್ರನ್ನ.
ಅಲ್ಲ, ಯಾವಾಗ ಹೇಳಿದೆ ಅಂತ ಅದು ಯಾವಾಗ ನಿಮ್ಗೆ ಕರೆದು ಹೇಳಿದೆ ನಾನು ನಾನು ತೊಗೊಳ್ಳೋದಿಲ್ಲ ಅಂತ?
ನಿಮ್ಮ ಮನ್ಯಾಗ ಎಂಟ್ರಿ ಮಾಡುವಾಗ
ನೋಡಿ ನೋಡಿ ಹಿಂಗೆ ಹೇಳ್ತಾರೆ, ಏನು ಮಾಡ್ತೀನಿ? ಇದಕ್ಕೇನು ಉತ್ತರ ಹೇಳೋದು? ಎಲ್ಲ ನಮ್ಮವ್ರು ಇರ್ತೀರಿ, ಇದಕ್ಕೇನು ಹೇಳಿ ಹೇಳ. ಈಗ ನೋಡಿರಿ, ಒಟ್ಟಾರೆ ಹೇಳ್ಬಿಡ್ತೀನಿ ನೋಡಿರಿ
ಇಲ್ಲ, ನಮಗೆ ನಮಗೆ ನೀವು ಹೇಳಿಲ್ಲ, ನೀವು ಮನ್ಯಾಗ
ನಮ್ಗೆ ಹೇಳಿಲ್ಲ.
ನೋಡಿರಿ, ಅದು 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 ಮುಗಿದು ಹೋದ ಕತೆ, ಅದು ಮುದು ಅದು ಮುಗಿದು ಹೋದ ಕತೆ.
ಎಂಟ್ರಿ ಮಾಡುವಾಗ ಹೇಳಿದ್ರಿಗೆ ಎಲ್ಲರಿಗೂ ಸಮಸ್ಯೆ. ಹಾಂ, ಅಲ್ಲ, ಹೇಳಿದ್ ನಿಜಾನ?
ಈಗ ಪಕ್ಷದವರು ನಿರ್ಣಯ ಮಾಡ್ಯಾರ, ಅವ್ರನ್ನ ಹೊರಗೆ ಹಾಕ್ಯಾರ. ಹೊರಗೆ ಹಾಕಿ ಇರ್ತಾರ ಅವ್ರು ಹೊರಗೆ, ಅವರೇನು ಒಳಗೆ ಬರ್ತಾರ ಅಂತ ನನಗೇನು ಅನ್ಸಕ್ಕಿಲ್ಲ. ಇನ್ನು
ಮತ್ತೇನೋ ತಗೋಬೇಕು ಮರಳಿ ಅಂತೇಳಿ ಏನೋ ಅಂದ್ರಲ್ಲ.
ಅವರು ದಿನ ಹೇಳ್ತಾರೆ ತೊಗೋಬೇಕಾದ್ರೆ, ಮತ್ತು ತೊಗೊಳವ ನೀನು ಯಾಕಪ್ಪ ಇಟ್ಟ್ಯಾಕೆ ಗುದ್ದಾಡ್ದಿ? ಯಡಿಯೂರಪ್ಪಗೆ ಯಾಕೆ ಬೈದ, ಅವನ ಮಕ್ಳಿಗೆ ಯಾಕೆ ಬೈದಿ, ಆಮೇಲೆ ಮತ್ತೊಬ್ರಿಗೆ ಯಾಕೆ ಬೈದಿ? ಸಣ್ಣ ಬಾಯಿ ನೋಡ್ರಿ, ಯಾವಾಗಾದರೂ ಮನುಷ್ಯ ಭಯವ ಲೀಡ್ರ್ ಆಗಲ್ಲ, ಬೈಸ್ಕೊಂಡವ ಲೀಡ್ರ್ ಆಗ್ತಾನೆ. ಅದಕ್ಕೆ ಬೈಲಕ್ಕೆ ಹೋಗಬಾರ್ದು. ಪಾಪ ಪಕ್ಷದ ಅಧ್ಯಕ್ಷನಂಗಿಲ್ಲ, ತಂದೆ ಅಂತ ಹಿರಿಯ ಮನುಷ್ಯನಿಗೆ ಬಾಯಿ ಬಂದ ಬೈದ್ರಪ್ಪ ನಮ್ಮ ಗೌಡ್ರು. ಇದು ಇದರಿಂದ ತನ್ನ ಯೋಗ್ಯತೆ ಕಳ್ಕೊಂಡ. ಮತ್ತಿಷ್ಟು ಸಮಾಜದಲ್ಲಿ ಅವರು ಲಿಂಗಾಯತರಿಲ್ಲ, ಇವರು ಲಿಂಗಾಯತರಿಲ್ಲ, ನಾ ಬೈದಿದ್ರೆ ಬೇರೆ. ಇದರಿಂದ ತನ್ನ ಗೌರವ ತಾನೇ ಕಳ್ಕೊಂಡಂಗೆ ಮಾಡ್ತಾರೆ ನಮ್ಮ ಗೌಡರು. ಎಷ್ಟು ಜಾಣರದಾರ ಅವರು, ಏನು ಹೇಳಬೇಕು ಅದಕ್ಕೆ?
ಇಲ್ಲ, ವಿಜಯೇಂದ್ರ ಏನು ಅನುಭವಿಸ್ತಲ್ಲ, ಹೊಸದಾಗಿ ಬಂದ ತಕ್ಷಣ ಒಬ್ಬ ಶಾಸಕರಾಗಿ ತಕ್ಷಣನೇ ರಾಜ್ಯಾಧ್ಯಕ್ಷ, ಇದು ನಿಮ್ಗೆ ಸರಿ ಅನ್ಸುತ್ತಾ?
ನೋಡ್ರಿ, ಈ ಒಂದು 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 ನಿಮಿಷ, ಇವ್ರು ಎಮ್ ಎಲ್ ಒಂದು ನಿಮಿಷ ತಡೀರಿ. ಇವ್ರು ಎಮ್ ಎಲ್ ಎ ಆದರು ಹೊಸದಾಗೆ, ಇವ್ರಿಗೆ ನಮ್ಮ ಅನುಭವ ಇತ್ತ? ಏನು ಪಂಚಾಯತಿ ಮೆಂಬರ್ ಆಗಿದ್ದರೆ, ಜಡ್ ಪಿ ಮೆಂಬರ್ ಆಗಿದ್ದರೆ, ಮುನ್ಸಿಪಾಲ್ಟಿ ಮೆಂಬರ್ ಏನೂ ಇಲ್ಲ. ಮತ್ತು ಅವನು ಒಬ್ಬ ಒಬ್ಬ ನಾಯಕನ ಮಗ ಅದಾನಪ್ಪ, ಪಕ್ಷದವರು ರೊಕ್ಕ ಇವರು ಆದರೆ ಯೋಗ್ಯ ಆಗ್ತದ, ಲಿಂಗಾಯತರು ಉತ್ತರ ಕರ್ನಾಟಕದವ್ರು ಅದಾರ, ಲಿಂಗಾಯತರು ಅದಾರ, ಯೋಗ್ಯ ಆಗ್ತದ ಅಂತೇಳಿ ಮಾಡ್ಯಾರ. ತಪ್ಪೇನಾಯಿತು? ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಬಾಯಿ ಬಂದಂಗೆ ಬೈದ್ರು, ನಾವು ಅನುಭವ ಇಲ್ಲ ಅಂದ್ರೆ ಮತ್ತು ನನಗೂ ನಾನು ನಿನ್ಕಮ್ಮ ಅನುಭವ ಅದಲ್ಲಪ್ಪ, ನಾ ಜಗಳ ಮಾಡ್ಬೇಕಲ್ಲ. ಬಟ್ ಯಡಿಯೂರಪ್ಪ ನನ್ನ ಜೋಡಿ ನಾ ಮಾಡಿದ್ನಾ? ಅವ್ನ ಮಗನ ಜೋಡಿ ಮಾಡಿದ್ನಾ? ಏನು ನನಗಿಂತ ದೊಡ್ಡ ಅದೇನಿ? ನನಗೆ ನಾನು ಯಾ ನಲ್ವತ್ತೈದು ಐವತ್ತು ವರ್ಷ ಆಯ್ತಪ್ಪ ರಾಜಕಾರಣ ಮಾಡ್ಲಾಕತ್ತು. ಮತ್ತು ನಾನು ನಾ ಕೇಳಬೇಕಿತ್ತು, ಮತ್ತು ನಾವು ಸುಮ್ಮಿಲ್ಲ, ಇರ್ಲಿ ಬಿಡು ಹುಡುಗ ನಮ್ದದ, ಇದನ್ನು ಸಂಭಾಳಿಸ್ಕೊಂಡು ಹೋಗೋಣ ಅಂಥೇಳಿ ನಾವು ಅದಿದ್ದೇವಪ್ಪ. ಆದರೂ ಸಮಾಧಾನದಿಂದ ನೀವು ಇರಬೇಕಿತ್ತು. ಬಾಯಿಗೆ ಬಂದಾಗ ಬೈಕೋತ ಅಡ್ಡಾಡಿರಿ. ದಯವಿಟ್ಟು ಆ ರೀತಿ ಮಾಡೋದು ಸರಿಯಲ್ಲ ಅನ್ನೋ ನನ್ನ ಅಭಿಪ್ರಾಯ.
ಈಗ ಅವ್ರ ಸರ್ ಅವ್ರ ಟೀಮ್
ಲೋಕಸಭಾ ಚುನಾವಣೆ ವೇಳೆ ಲೋಕಸಭಾ ಚುನಾವಣೆ ವೇಳೆ ಯತ್ನಾಳ್ ಅವರು ನೀವು ಕೂಡ ಮತ್ತೇನು ಅಗಲಿದ್ರಿ, ಕೂಡಿದ್ರಿ, ಮತ್ತೀಗೇನಾದರೂ ಕೆಟ್ಟಿದೆ ಆಗಿದೆ ಸಂಬಂಧ?
ನಮ್ಮದೇನು ವೈಯಕ್ತಿಕ ಸಂಬಂಧ ಕೆಟ್ಟಿಲ್ಲ, ಮತ್ತು ಅದು ನನ್ನ ಜೀವ ಇರುತ್ತನ ನಾ ಕೆಡಿಸ್ಕೊಳ್ಳೋದಿಲ್ಲ, ಇದು ಮಾತ್ರ ಭಾಳ ಸತ್ಯ. ಆದರೆ ರಾಜಕಾರಣದ ಬಗ್ಗೆ ನಾ ಏನೂ ಹೇಳೋದಿಲ್ಲ. ಅವ್ನು ತಿಳಿದು ಅವ ಮಾಡ್ತಾನೆ, ನಮ್ಮ ತಿಳಿದದ್ದು ನಾವು ಮಾಡ್ತೇವೆ. ಈಗ ನಿಮಗೆ ಗೊತ್ತದಿಲ್ಲ, ನಾನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಒಂದೇ ಎಮ್ ಎಲ್ ಎ ಇದ್ದ ನಮ್ಮ ಜಿಲ್ಲಾನಾಗ.
ಒಂದು ವೇಳೆ ಅವ್ರು
ಎಲ್ಲ ಕಡೆಯೂ ಕಾಂಗ್ರೆಸ್ ಇದ್ದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಲೀಡ್ ಆಯಿತು. ಆದರೆ ಬಿಜಾಪುರ ಸಿಟಿಯಾಗ ಒಬ್ಬನೇ ಎಂ ಪಿ ಇದ್ದ, ಅಲ್ಲೇ ಒಂಬತ್ತುವರೆ ಸಾವಿರ ಲೀಡ್ ಆಯ್ತಪ್ಪ. ಅದಕ್ಕೇನು ಹೇಳಲಿ ನಾನು?
ನಾ ಎಂದರೆ ಕೇಳಿ ನಾ ಗೌಡ್ರಿಗೆ ನನಗೆ ಗೊತ್ತದ, ಆಯಿತು ಏನೋ ಆಗ್ಯದ ಅಲ್ಲಿ ಬಿಡಪ್ಪ ಹೋಲಿ ಪಾಪಿ ಮತ್ತು ಇಲ್ಲಿ ತಿರ್ಗಾಡ್ಕೋತ ಎಂ ಪಿಗೆ ಹೋಗೋದು ಗೆಲ್ಲಿಸ್ಕೊ ಬರ್ತೀನಿ ಅಂತ ಊರು ಬಿಟ್ಬಿಟ್ಟು ಹೋದ. ಇಲ್ಲಿ ಏನೋ ಕಚ್ಚಿ ಬಿಚ್ಚಿ ಮಾಡಿಬಿಟ್ರು ಕೆಳಗಿನವರು. ಮತ್ತು ಅದಕ್ಕೇನ್ರ ನಾನು ಏನೂ ಅಂದಿಲ್ಲ, ನಾ ಅನ್ನೋದೂ ಇಲ್ಲ.
ಈಗ ಅವ್ರ ಟೀಮು ವಾಪಸ್ ಯತ್ನಾಳ್ ಅವ್ರು ಕರ್ಸಕ್ಕೆ ವ್ಯವಸ್ಥೆ ಮಾಡಿ.
ನೋಡ್ರಿ, ಈಗ ನನಗೆ ಹೊರಗೆ ಹಾಕಿದ್ರಂದ್ರೆ ನನ್ನ ನಂದು ಟೀಮ್ ಹೋಗ್ತಿಲ್ಲ ಹೇಳಕ್ಕೆ, ಮತ್ತು ಅದು ನಡೀಲಿ, ಅದು ನಿರಂತರ ಅದು.
ನೀವೇನು ನಿಮ್ದು ಅಲ್ಲ, ನಿಮ್ಮನ್ನು ಕೇಳಿದರೆ ನಿಮ್ಮ ಅಭಿಪ್ರಾಯ ಏನಿರ್ತದೆ ಅಂತ?
ನನ್ನ ಅಭಿಪ್ರಾಯ ಏನಿಲ್ಲಪ್ಪ, ಪಕ್ಷದವ್ರು ಏನು ನಿರ್ಣಯ ಮಾಡ್ರೆ ಮತ್ತು ಅವ್ರ ಜೊತೆ ನಾವು ಇರ್ಬೇಕಾಗ್ತದೆ, ಮಂಡು ಹೇಳಕ್ಕೆ ಬರೋದಿಲ್ಲ.
ಅಲ್ಲ, ಜಿಲ್ಲೆಯ ಹಿರಿಯ ರಾಜಕಾರಣಿ ನೀವು, ನಿಮ್ಮನ್ನು ಒಂದು ಮಾತು ಕೇಳ್ತಾರೆ, ತಗೋಬೇಕೋ ಬೇಡ ಅಂತ.
ನಾ ಎಲ್ಲನೂ ಕೇಳ್ತಾ ಅವ್ರು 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 ಕೇಳಿದಾಗ ಏನು ಉತ್ತರ ಹೇಳಬೇಕು ಅವ್ರ ಹತ್ರ ಹೇಳ್ತೀನಿ, ನಿಮ್ಮ ಹತ್ರ ಹೇಳೋಕ್ಕಾಗೋದಿಲ್ಲ, ಆಯಿತಾ?
ಹಾಂ ಹಾಂ ಹಾಂ.